ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ನಲವತ್ತ ಮೂರು. ಮನೆಯಲ್ಲಿ ಟೆಸ್ಟ್ ಮಾಡಿ ನೋಡಿದರು. ಟೆಸ್ಟ್ ರಿಪೋರ್ಟ್ ಪಾಸಿಟಿವ್ ಬಂದ ತಕ್ಷಣವೇ ಖುಷಿಯಿಂದ ಕುಣಿದಾಡಿದ್ದ ಇಶಾನ್, ನಾನಾಗ್ಲೇ ಹೇಳಿಲ್ವಾ ಅಮ್ಮನ ಗೆಸ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿರುತ್ತೆ ಅಂತ ಎಂದು ಹೇಳುತ್ತಾ ಗುಡ್ ನ್ಯೂಸ್ ಹೇಳಿರೋದಕ್ಕೆ ಸ್ವೀಟ್ ಕೊಡ್ತೀನಿ ಎಂದು ಹೇಳುತ್ತಾ ಅವಳ ತುಟಿಗೆ ತುಟಿ ತಂದಿದ್ದ ಇಶಾನ್. ಬಳಿಕ ತನ್ನ ತಾಯಿಗೂ ಸಿಹಿ ಸುದ್ದಿಯನ್ನು ತಿಳಿಸಿದ್ದ ಇಶಾನ್. ಅವನ ಸಂಭ್ರಮ ಮುಗಿಲು ಮುಟ್ಟಿತ್ತು. ಇಶಾನ್ ಇಂದು ಬಲವಂತ ಮಾಡಿ ತಾನೇ ಅವಳಿಗೆ ಮಾವಿನಕಾಯಿ ಗೊಜ್ಜಲ್ಲಿ ಕಲಸಿ ಅನ್ನವನ್ನು ತಿನ್ನಿಸಿದ. ಪತ್ನಿ ಹೊಟ್ಟೆ ತುಂಬ ತಿಂದಿದ್ದು ನೋಡಿ ಅವನಿಗೂ ತುಂಬಾ ಸಂತೋಷವಾಯಿತು. ದಿಯಾ ಊಟ ಮಾಡಿದ ಬಳಿಕ ತಟ್ಟೆಯನ್ನು ತೊಳೆಯಲು ತೆಗೆದುಕೊಂಡು ಹೋದಾಗ ಇಶಾನ್ ನಗುತ್ತಾ ತಾಯಿಯ ಬಳಿ ಬಂದ. ನೋಡಮ್ಮ, ಇವತ್ತು ಮಧ್ಯಾಹ್ನ ನಾನು ಊಟಕ್ಕೆ ಬಂದಿದ್ದರಿಂದಾಗಿ ಅವಳು ಊಟ ಮಾಡಿದ್ಲು. ನಿನ್ನ ಸೊಸೆಗೆ ಹೇಗೆ ಹೇಳಬೇಕೋ ಹಾಗೆ ಹೇಳಿದ್ರೆ ಮಾತ್ರ ಅವಳು ಊಟ ಮಾಡೋದು. ನಿಂಗೆ ಅವಳನ್ನ ಸರಿಯಾಗಿ ಬಗ್ಗಿಸೋಕೆ ಬರಲ್ಲ. ನಾನು ಎದುರಿಗಿದ್ರೆ ನನ್ನ ಮುಂದೆ ನಕ್ರ ಮಾಡಲ್ಲ, ಸರಿಯಾಗಿ ತಿಂತಾಳೆ. ಊಟ ತಿಂಡಿ ಸರಿಯಾಗಿ ಮಾಡ್ತಿಲ್ಲ ಅಂತ ನೀನೆಲ್ಲಿ ಅವಳನ್ನ ತವರ್ಮನೆಗೆ ಕಳಿಸಿಬಿಡ್ತೀಯೋ ಅಂತ ನಂಗಂತೂ ತುಂಬ ಭಯ ಆಗಿತ್ತು. ಒಂದರ್ಧ ಗಂಟೆ ರೆಸ್ಟ್ ಮಾಡಲಿ, ಆಮೇಲೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ಇಶಾನ್ ತಾಯಿಯ ಬಳಿ ಹೇಳಿದ. ಮಾಳವಿಕಾ ಅವರಿಗೆ ಅವಳ ಗುಟ್ಟು ಅರ್ಥವಾಗಿತ್ತು. ಅವರ ಮುಖದಲ್ಲಿ ಕಿರುನಗೆ ಮೂಡಿತು. ಅವಳಿಗೆಲ್ಲೋ ಬಯಕೆ ಇರ್ಬೇಕು. ಹೊರಗಾಗಿ ಎಷ್ಟು ದಿನಗಳಾಯ್ತು ಕೇಳ್ಬೇಕು. ಉಪಾಯ ಮಾಡಿನೇ ನಾನು ಮಾವಿನಕಾಯಿ ಗೊಜ್ಜು ಮಾಡಿಸಿದ್ದು. ತಾಯಿಯ ಮಾತು ಕೇಳುತ್ತಲೇ ಇಶಾನ್ನ ಮುಖ ಮೊರದಗಲವಾಯಿತು. ಟವೆಲ್ನಲ್ಲಿ ಕೈ ಒರೆಸಿಕೊಳ್ಳುತ್ತಾ ಬಂದ ದಿಯಾ, ಅಮ್ಮ ಗೊಜ್ಜು ತುಂಬ ಚೆನ್ನಾಗಿತ್ತು ಎಂದು ಅತ್ತೆಯ ಬಳಿ ಹೇಳಿದಳು. ಹಾಗಾದರೆ ನಾಳೆನೂ ಗೊಜ್ಜು ಮಾಡಿಸ್ತೀನಿ, ನೀನು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮವಾಗಿರು ಸೊಸೆಗೆ ಹೇಳಿದರು. ಇಶು ದಿಯಾಳತ್ತ ಪ್ರಶ್ನಾರ್ಥಕವಾಗಿ ನೋಡಿದನು. ಅವಳು ಅವನತ್ತ ನೋಡಲಿಲ್ಲ. ಮಾಳವಿಕಾ ಅವರ ಅನುಭವದ ಕಣ್ಣುಗಳಿಗೆ ಸೊಸೆಯಲ್ಲಾಗಿದ್ದ ಬದಲಾವಣೆ ತಿಳಿಯಿತು. ಇಶಾನ್ ಮಲಗಲು ಒಳಗೆ ಹೋದಾಗ ಸೊಸೆಯನ್ನು ಪ್ರಶ್ನಿಸಿದರು ಮಾಳವಿಕಾ. ವಿಶೇಷನಾ, ಹೊರಗಾಗಿ ಎಷ್ಟು ದಿನಗಳಾಯ್ತು? ದಿಯಾಳ ಮುಖ ಕೆಂಪಾಯಿತು. ತಲೆ ತಗ್ಗಿಸಿದಳು. ಒಂದು ತಿಂಗಳ ಮೇಲೆ ಇಪ್ಪತ್ತು ದಿನಗಳಾಯ್ತು ಅವಳು ಹೇಳಿದಾಗ ಅವರ ಮುಖ ಅರಳಿತು. ನಮ್ಮ ಮನೇಲಿ ಮಕ್ಕಳಾಡಿದ್ದು ಮರೆತೇ ಹೋಗಿದೆ. ನಿನ್ನ ಗಂಡನೇ ಮಗುವಾಗಿ ಆಡಿದ್ದು. ನನ್ನ ದೊಡ್ಡ ಸೊಸೆಗಂತೂ ಮಕ್ಕಳೇ ಆಗೋ ಯೋಗ ಇಲ್ಲ. ನಾನು ಕಣ್ಣಿಗೆ ಎಣ್ಣೆ ಹಾಕ್ಕೊಂಡು ಕೂತು ಕೂತು ಸಾಕಾಗಿ ಹೋಗಿತ್ತು. ಸದ್ಯ ದೇವರು ಕಣ್ತೆಗೆದ. ಇವತ್ತು ಮನೆದೇವರಿಗೆ ತುಪ್ಪದ ದೀಪ ಹಚ್ತೀನಿ. ಮಾಳವಿಕಾ ಅವರು ತುಂಬಾ ದಿನದಿಂದ ಮೊಮ್ಮಗುವಿಗಾಗಿ ಕಾತರಿಸುತ್ತಿದ್ದರು. ಅದು ಈಗ ಮನೆಯಲ್ಲಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡೋಕೆ ಏನೋ ಸಿಗುತ್ತಂತಲ್ಲ, ಅದನ್ನು ತಂದು ಮನೆಯಲ್ಲಿ ಟೆಸ್ಟ್ ಮಾಡಿ ನೋಡು ಸೊಸೆಗೆ ಸಲಹೆ ಇತ್ತರು ಮಾಳವಿಕಾ. ಆಯ್ತಮ್ಮ, ಆಮೇಲೆ ನಿಮ್ಮ ಮಗನ ಹತ್ತಿರ ತರೋಕೆ ಹೇಳ್ತೀನಿ. ಯಾಕೋ ನಿಮ್ಮ ಮಗ ಕರೆದ ಹಾಗಾಯ್ತು, ಏನು ಅಂತ ವಿಚಾರಿಸ್ಕೊಂಡು ಬರ್ತೀನಿ. ಅತ್ತೆಯ ಮುಂದೆ ಕೂರಲು ಅವಳಿಗೆ ಸಂಕೋಚವಾಗುತ್ತಿತ್ತು. ಅಲ್ಲಿಂದ ಎದ್ದು ಹೋಗುವ ಉದ್ದೇಶದಿಂದ ಹೇಳಿದ್ದಳು ದಿಯಾ. ನೋಡು, ನೀನು ಇನ್ನು ನಾನು ಹೇಳಿದ ಹಾಗೆ ಕೇಳು. ಅವನು ಹುಚ್ಚು ಹುಚ್ಚಾಗಿ ಆಡ್ತಾನೆ. ಅವನ ಜೊತೆ ಅವನು ಕರ್ದಲ್ಲೆಲ್ಲ ತಿರುಗಾಡೋಕೆ ಹೋಗಬೇಡ. ಅಷ್ಟರಲ್ಲಿ ಇಶಾನ್ನಿಂದ ಅವಳಿಗೆ ಬುಲಾವು ಬಂದಿತ್ತು. ಅವನೇ ರೂಮ್ನಿಂದ ಹೊರಬಂದು, ಅಮ್ಮ ಆಮೇಲೆ ಡಾಕ್ಟರ್ ಹತ್ರ ಹೋಗಬೇಕು, ಈಗ ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಲಿ.
ಇಶಾನ್ಗೆ ಈಗ ಪತ್ನಿಯನ್ನು ವಿಚಾರಿಸಿಕೊಳ್ಳಬೇಕಾಗಿತ್ತು. ಅವನು ಆಗಿಂದ ಕಾಯುತ್ತಾ ಕುಳಿತಿದ್ದ. ಆದರೆ ಅವಳು ತಾಯಿಯೊಂದಿಗೆ ಮಾತಾಡುತ್ತಾ ಕುಳಿತಿದ್ದಳು ಬಂದಿರಲಿಲ್ಲ. ಅದಕ್ಕಾಗಿ ಹೊರಗೆ ಬಂದು ಕರೆದಿದ್ದ ಇಶಾನ್. ದಿಯಾಗೂ ಅತ್ತೆ ಮುಂದಿನಿಂದ ತಪ್ಪಿಸಿಕೊಳ್ಳಬೇಕಾಗಿತ್ತು. ಅವಳು ರೂಮ್ನೊಳಗೆ ಪ್ರವೇಶಿಸುತ್ತಿದ್ದಂತೆ ಅವಳಿಗಾಗಿಯೇ ಕಾದಿದ್ದವನು ಹೆಂಡತಿಯ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡ ಇಶಾನ್. ನಮ್ಮ ಫ್ಯಾಮಿಲಿಗೆ ಇನ್ನೊಂದು ಅಡಿಷನ್ ಬರುತ್ತೆ ಅಂದ್ರೆ ಅದಕ್ಕಿಂತ ಸಂತೋಷದ ಸುದ್ದಿ ಬೇರೊಂದಿಲ್ಲ. ಎಂದು ಹೇಳುತ್ತಾ, ಈಗ ನಾನು ನಿನ್ನ ಸರಿಯಾಗಿ ವಿಚಾರಿಸಿಕೊಳ್ಬೇಕಾಗಿದೆ ಎಂದು ಹೇಳುತ್ತಾ ಅವಳನ್ನು ಅನಾಮತ್ತಾಗಿ ಎತ್ತಿ ಮುದ್ದಿಸಿ ಕೆಳಗಿಳಿಸಿದ. ಅವಳ ಮುಖದ ತುಂಬ ಮುತ್ತಿನ ಮಳೆಗರೆದ ಇಶಾನ್. ಇಂದು ಅವನಿಗಾದ ಸಂತೋಷ ಅವನ ವರ್ತನೆಯಿಂದಲೇ ಗೊತ್ತಾಗಿತ್ತು ದಿಯಾಗೆ. ದಿಯಾ ಕೂಡ ತುಂಬು ಮನದಿಂದಲೇ ಅವನ ಸಂತೋಷದಲ್ಲಿ ಪಾಲ್ಗೊಂಡಿದ್ದಳು. ಏನ್ ಚಿನ್ನ, ನನ್ ಹತ್ರಾನೇ ಗುಟ್ಟು ಮಾಡ್ತಾ ಇದ್ದೀಯಾ? ನೀನು ಮುಚ್ಚಿಟ್ಕೊಂಡ್ರೆ ನಂಗೇನು ಗೊತ್ತಾಗಲ್ಲ ಅನ್ಕೊಂಡ್ಯಾ? ಅಮ್ಮಂಗಂತೂ ನಮಗಿಂತ ಆತುರ ಆಗ್ತಾ ಇದೆ. ಈಗ್ಲೇ ಮೆಡಿಕಲ್ ಶಾಪ್ಗೆ ಹೋಗಿ ಕಿಟ್ ತಗೊಂಡ್ ಬರೋಕೆ ಹೇಳಿದ್ಹಾಗೆ ಕೇಳಿಸ್ತು. ತರ್ಲಾ ಡಾರ್ಲಿಂಗ್? ಅವಳನ್ನು ರೇಗಿಸಿದ. ಥೂ ಸುಮ್ನಿರು, ನಿಂಗೆ ನಾಚ್ಕೆನೇ ಇಲ್ಲ. ನಸು ಮುನಿದಳು ದಿಯಾ. ನಾಚ್ಕೊಂಡಿದ್ರೆ ನಂಗೆ ಬೇಕಾಗಿರೋದೆಲ್ಲ ಸಿಗೋದಿಲ್ವಲ್ಲ. ದಿಯಾ ಯಾಕೆ ಒಂಥರ ಇದ್ದೀಯಾ? ನಿಂಗೆ ಇಷ್ಟು ಬೇಗ ಮಗು ಆಗೋದು ಬೇಕಾಗಿರ್ಲಿಲ್ವಾ? ಅವಳನ್ನು ಪ್ರಶ್ನಿಸಿದ ಇಶಾನ್. ದಿಯಾ ಅಚ್ಚರಿಯಿಂದ ಅವನತ್ತ ನೋಡಿದಳು. ಇಲ್ಲ, ಹಾಗೇನೂ ಇಲ್ಲ. ನಿಮ್ಮಮ್ಮ ಹೇಳೋದು ಸರಿಯಾಗಿದೆ. ನೀನು ಹೀಗೆ ಹುಚ್ಚು ಹುಚ್ಚಾಗಿ ಆಡ್ತಾ ಇದ್ರೆ ನಂಗೆ ತಲೆ ಸುತ್ತಿದ ಹಾಗೆ ಆಗುತ್ತೆ. ಒಂದು ಐದು ನಿಮಿಷ ಮಲ್ಕೋತೀನಿ ಎಂದು ಹೇಳಿ ದಿಯಾ ವಿಶ್ರಮಿಸಿಕೊಂಡಳು. ಸದ್ಯ ದೇವರು ಕಣ್ಬಿಟ್ಟ ಅಂತ ನಿಮ್ ತಾಯಿ ಆಗ್ಲೇ ಎಷ್ಟು ಸಂತೋಷ ಪಡ್ತಾ ಇದ್ದಾರೆ. ಸದ್ಯ ಅವರ ಅಂದುಕೊಂಡ ಹಾಗೆ ಆಗ್ಲಿ ಅಂತ ನಾನು ದೇವರ ಹತ್ತಿರ ಬೇಡ್ಕೋತಾ ಇದ್ದೀನಿ. ಇನ್ನೂ ಕನ್ಫರ್ಮ್ ಆಗಿಲ್ಲ ಅಲ್ವಾ? ಆ ಟೆನ್ಷನ್ ಇದ್ದೇ ಇದೆ. ಕನ್ಫರ್ಮ್ ಆಗೋ ಮೊದ್ಲೇ ನೀನು ಸೆಲೆಬ್ರೇಟ್ ಮಾಡ್ಬಿಡ್ತೀಯಾ? ದಿಯಾ ಹೇಳಿದಾಗ ಇಶಾನ್ ಅವಳ ಮೂಗು ಹಿಂಡಿದ. ಅತ್ತೆ ಸೊಸೆಗೆ ಅದೆಲ್ಲ ಮೊದಲು ಗೊತ್ತಾಗ್ಬೇಕು. ನಂಗೆ ನೀವು ಯಾರಾದ್ರೂ ಹೇಳಿದ್ರೆ ಮಾತ್ರ ಗೊತ್ತಾಗೋದು. ಅಮ್ಮ ಅನ್ಕೊಂಡಿರೋದು ನಿಜವಾಗಿರುತ್ತೆ. ಇನ್ನು ಹೋಟೆಲ್ ಕೆಲಸ ಅದು ಇದು ಅಂತ ಓಡಾಡ್ಬೇಡ. ನಾಲ್ಕು ದಿನ ಮನೆಯಲ್ಲಿ ಹಾಯಾಗಿರು. ನಂಗೆ ಎಲ್ಲಕ್ಕಿಂತ ಮುಖ್ಯ ನಿನ್ನ ಮತ್ತು ನಮ್ಮ ಮಗುವಿನ ಆರೋಗ್ಯ. ಈಗ ನೀನು ಆರಾಮವಾಗಿ ರೆಸ್ಟ್ ತಗೋ ಎಂದು ಹೇಳುತ್ತಾ ಅವಳ ಹಣೆಗೆ ಹೂಮುತ್ತಿಟ್ಟ ಇಶಾನ್. ಅದ್ಯಾಕೆ ಈಗಿಂದಲೇ ರಿಸ್ಟ್ರಿಕ್ಷನ್ ಹೇಳೋಕೆ ಶುರು ಮಾಡ್ದೆ? ಗರ್ಭಿಣಿಯಾಗಿರೋರು ಯಾರೂ ಕೆಲಸಕ್ಕೆ ಹೋಗಲ್ವಾ, ದುಡಿಯಲ್ವಾ? ಅವಳು ಅವನೆದೆಯಲ್ಲಿ ಮುಖವಿಟ್ಟು ಹೇಳಿದಾಗ ಇಶಾನ್ ಅವಳ ಕೆನ್ನೆಗೆ ಕೆನ್ನೆ ಒತ್ತಿ ಹೇಳಿದ. ಯಾರು ಏನ್ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ನನ್ನ ಹೆಂಡ್ತಿ ನಂಗೆ ಹೆಚ್ಚು. ನೀನು ಕಷ್ಟಪಡೋದು ನನ್ನ ಕೈಯಲ್ಲಿ ನೋಡೋಕೆ ಆಗಲ್ಲ. ಮತ್ತೆ ನಾಳೆ ನಮ್ಮ ಮಗು ನೀನ್ಯಾಕೆ ನಂಗೆ ಕಷ್ಟ ಕೊಟ್ಟಿ ಅಂತ ನನ್ನ ಕೇಳಬಾರ್ದಲ್ವಾ? ಎಂದು ಪತ್ನಿಯನ್ನು ಪ್ರಶ್ನಿಸಿದ ಇಶಾನ್. ಆ ಮಗುಗೆ ಈಗ್ಲೇ ಏನ್ ಗೊತ್ತಾಗುತ್ತೆ? ಒಟ್ಟಿನಲ್ಲಿ ನಿಂಗೂ ನಿಮ್ಮ ಅಮ್ಮಂಗೂ ನಾನು ಹೊರಗೆ ಕೆಲಸಕ್ಕೆ ಹೋಗೋದು ಇಷ್ಟ ಇಲ್ಲ ಅಂತ ಆಯ್ತು. ದಿಯಾ ಅವನ ಬಳಿ ನಸುಮುನಿಸಿನಿಂದ ಹೇಳಿದಾಗ ಅವನು ಅವಳನ್ನು ಬಾಚಿ ತಬ್ಬಿ ಹಿಡಿದುಕೊಂಡು ಅವಳ ಬೆನ್ನು ನೇವರಿಸಲಾರಂಭಿಸಿದ. ಇಶಾನ್ನ ಹರವಾದ ಎದೆಯಲ್ಲಿ ತಲೆಯಿಟ್ಟು ಮಲಗಿದಳು ದಿಯಾ. ಯಾಕೆ ನಿನ್ನ ಎದೆ ತುಂಬಾ ಜೋರಾಗಿ ಹೊಡ್ಕೊಳ್ತಾ ಇದೆ? ಟೆನ್ಷನ್ ಮಾಡ್ಕೋತಾ ಇದ್ದೀಯಾ? ಆತಂಕದಿಂದಲೇ ಅವಳನ್ನು ಪ್ರಶ್ನಿಸಿದ ಇಶಾನ್. ಹೌದು ಇಶು, ಯಾಕೆ ಅಂತ ನಂಗೂ ಹೇಳೋಕಾಗ್ತಾ ಇಲ್ಲ. ಒಂದ್ಕಡೆ ಆತಂಕ, ಇನ್ನೊಂದು ಕಡೆ ಸಂತೋಷ.
ಎಂದು ತನ್ನ ಮನದಲ್ಲಾಗುತ್ತಿದ್ದ ಭಾವನೆಯನ್ನು ಅವನೊಂದಿಗೆ ಹಂಚಿಕೊಂಡಳು ದಿಯಾ. ಆಮೇಲೆ ಮನೆಯಲ್ಲಿ ಟೆಸ್ಟ್ ಮಾಡಿ ನೋಡಿದರು. ಟೆಸ್ಟ್ ರಿಪೋರ್ಟ್ ಪಾಸಿಟಿವ್ ಎಂದು ಬಂದ ತಕ್ಷಣವೇ ಖುಷಿಯಿಂದ ಕುಣಿದಾಡಿದ್ದ ಇಶಾನ್ ನಾನಾಗ್ಲೇ ಹೇಳಿಲ್ವಾ ಅಮ್ಮನ ಗೆಸ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿರುತ್ತೆ ಅಂತ. ಅವರದು ಅನುಭವದ ಮಾತು ಎಂದು ಹೇಳುತ್ತಾ ಗುಡ್ ನ್ಯೂಸ್ ಹೇಳಿರೋದಕ್ಕೆ ಸ್ವೀಟ್ ಕೊಡ್ತೀನಿ ಎಂದು ಹೇಳುತ್ತಾ ಅವಳ ತುಟಿಗೆ ತುಟಿ ತಂದಿದ್ದ ಇಶಾನ್. ಬಳಿಕ ತನ್ನ ತಾಯಿಗೆ ಸಂತೋಷದ ವಿಚಾರವನ್ನು ತಿಳಿಸಿದ್ದ. ಅವರ ಸಂಭ್ರಮವಂತೂ ಹೇಳತೀರದು. ಮಾಳವಿಕಾ ಅವರಿಗೆ ಸ್ವರ್ಗಕ್ಕೆ ಮೂರೇ ಗೇಣು ಉಳಿದಿತ್ತು. ಅವರು ಅದೇ ಖುಷಿಯಲ್ಲಿ ಪತಿಗೂ ಕಾಲ್ ಮಾಡಿ ವಿಷಯ ತಿಳಿಸಿದ್ದರು. ಅಡುಗೆ ಅಮ್ಮನ ಬಳಿ ಸ್ವೀಟ್ ಮಾಡಿ ಮನೆಯವರಿಗೆಲ್ಲರಿಗೂ ಹಂಚಿದರು ಮಾಳವಿಕಾ. ನೋಡಿದ್ಯಾ ದಿಯಾ, ಅಮ್ಮಂಗೆ ನೀನು ಅಜ್ಜಿಯಾಗಿ ಪ್ರಮೋಷನ್ ಕೊಡಿಸ್ತೀಯಾ ಅಂತ ಗೊತ್ತಾದಾಗ ಹತ್ತು ವರ್ಷ ಚಿಕ್ಕವರ ಹಾಗೆ ಆಡ್ತಾ ಇದ್ದಾರೆ. ಅಂದು ಅವರ ಮನೆಯಲ್ಲಿ ಸಂಭ್ರಮದ ವಾತಾವರಣ. ಬಳಿಕ ಮಾಳವಿಕಾ ಅವರು ದಿಯಾಳ ತಾಯಿ ದೊಡ್ಡಮ್ಮನಿಗೂ ಕರೆ ಮಾಡಿ ವಿಷಯ ತಿಳಿಸಿದ್ದರು. ಸುರಭಿಯವರು ತುಂಬಾ ಸಂಭ್ರಮಗೊಂಡಿದ್ದರು. ಅವರು ನಾಳೆ ನಾನು ಬರ್ತೀನಿ ಎಂದು ಹೇಳಿದರೆ ಶರಾವತಿಯವರು ಮುಂದಿನ ವಾರ ಬರ್ತೀನಿ ಅತ್ತಿಗೆ, ಒಂದು ತಿಂಗಳು ನಮ್ಮನೆಗೆ ಕರ್ಕೊಂಡು ಹೋಗಿ, ಅವಳಿಗೆ ಏನೇನು ಬೇಕು ಎಲ್ಲ ಮಾಡ್ಕೊಡ್ತೀನಿ ಎಂದು ಅತ್ಯುತ್ಸಾಹದಿಂದ ಹೇಳಿದರು. ಮಾಳವಿಕಾ ಅವರು ಸೊಸೆಯನ್ನು ಹೂವಿನಂತೆ ನೋಡಿಕೊಳ್ಳುತ್ತಿದ್ದರು. ಮರುದಿನ ಬಂದ ಸುರಭಿ ಅವರು ಒಂದೆರಡು ದಿನ ನಮ್ಮನೆಗೆ ಕಳಿಸಿಕೊಡಿ, ನಂಗೂ ಮಕ್ಕಳಿಲ್ಲ, ದಿಯಾನನ್ನ ನನ್ನ ಮಗಳು ಅಂತ ಅನ್ಕೊಂಡಿದೀನಿ, ಪ್ಲೀಸ್ ಇಲ್ಲ ಅಂತ ಹೇಳ್ಬೇಡಿ ಎಂದು ಹೇಳಿದಾಗ ಮಾಳವಿಕಾ ಅವರು ನನ್ ಮಗನ್ನ ಕೇಳ್ಬೇಕು, ಅವನು ಒಪ್ಪೋಲ್ಲ ಅನ್ಸುತ್ತೆ, ನಿಮ್ಮ ಮಗಳನ್ನೇ ಕೇಳಿ, ಅವಳು ಒಂದು ಕ್ಷಣ ಅವನ ಕಣ್ಣ ಮುಂದೆ ಇಲ್ದೇ ಇದ್ರೂ ಹೇಗೆ ಎಗರಾಡ್ತಾನೆ ಅಂತ. ಆ ಭಾರವನ್ನು ಸೊಸೆಯ ಮೇಲೆ ಹಾಕಿದರು ಮಾಳವಿಕಾ. ಆಗ ದಿಯಾ ದೊಡ್ಡಮ್ಮನ ಬಳಿ ಹೇಳಿದಳು, ಹೌದು ದೊಡ್ಡಮ್ಮ, ಇಶು ಈಗ ಮನೆಯಲ್ಲಿಲ್ಲ, ಅವನು ಬಂದ್ಮೇಲೆ ಅವನಿಗೆ ಹೇಳ್ಬಿಟ್ಟು ಆಮೇಲೆ ಒಂದಿನ ನಾವಿಬ್ರು ಬರ್ತೀವಿ, ಮುಂದಿನ ವಾರ ಅಮ್ಮ ಹೇಗೂ ಬರ್ತಾರಲ್ಲ, ಆಗ ಬರುವುದು ಇದ್ದಿದ್ದೇ ಎಂದು ಹಾರಿಕೆಯ ಉತ್ತರ ಕೊಟ್ಟು ಅವರಿಂದ ತಪ್ಪಿಸಿಕೊಂಡಿದ್ದಳು ದಿಯಾ. ಈಗ ಇಶು ಸಂಜೆ ಬೇಗ ಮನೆಗೆ ಬರುತ್ತಿದ್ದ. ಅವನು ಹೆಂಡತಿಯನ್ನು ಬಹಳ ಅಕ್ಕರೆಯಿಂದ ನೋಡಿಕೊಳ್ಳುತ್ತಿದ್ದ. ಮೊದಲಿನಂತೆ ಪ್ರತಿಯೊಂದು ಕೆಲಸಕ್ಕೂ ಅವಳನ್ನೇ ಆಶ್ರಯಿಸುತ್ತಿರಲಿಲ್ಲ. ಬದಲಾಗಿ ತಾನೇ ಅವಳ ಕೆಲಸವನ್ನು ಮಾಡಿಕೊಡಲು ಮುಂದಾಗುತ್ತಿದ್ದ. ಅವನ ಪ್ರೀತಿ, ಅಕ್ಕರೆ ಕಂಡು ಅವಳು ಮೂಕಳಾಗುತ್ತಿದ್ದಳು. ಆದರೂ ಬೇಕೆಂದೇ ಅವನನ್ನು ರೇಗಿಸುತ್ತಿದ್ದಳು. ಇಶು, ನಿಂಗೆ ನಂಗಿಂತ ನಮ್ಮ ಪಾಪುನೇ ಹೆಚ್ಚು. ನಂಗೆ ಮಾಡದೇ ಇದ್ದ ಸೇವೆಯೆಲ್ಲ ಈಗ ನಿನ್ನ ಮಗುಗೋಸ್ಕರ ಮಾಡ್ತಾ ಇದ್ದೀಯಲ್ಲ, ನಂಗೆ ನಿಜವಾಗ್ಲೂ ಜಲಸ್ ಆಗುತ್ತೆ. ಎಂದು ಹೇಳಿ ಅವನನ್ನು ರೇಗಿಸಿದರೆ, ಅದು ಹಾಗಲ್ಲಚಿನ್ನಾ, ಪಾಪು ಹೆಸರಲ್ಲಿ ನಿನ್ನ ಸೇವೆ ತಾನೇ ಮಾಡ್ತಾ ಇರೋದು. ನಂಗೆ ಮೊದ್ಲು ನೀನು, ಆಮೇಲೇನೆ ಪಾಪು ಎಂದು ಹೇಳಿದರೂ ಅವನಿಗೆ ತಾನು ತಂದೆಯಾಗುತ್ತಿರುವುದು ಹೆಮ್ಮೆಯ ವಿಚಾರವಾಗಿತ್ತು. ಈಗ ಅವನ ಸಂತೋಷಕ್ಕೆ ಪಾರವಿರಲಿಲ್ಲ. ದಿನಾ ರಾತ್ರಿ ತಾನೇ ಅವಳಿಗೆ ಹಣ್ಣು ತಿನ್ನಿಸುತ್ತಿದ್ದ ಇಶಾನ್. ಇಷ್ಟೊಂದು ಹಣ್ಣು ತಿನ್ನೋಕೆ ನಾನೇನು ರಾಕ್ಷಸಿನಾ, ನನ್ ಕೈಯಲ್ಲಿ ಆಗೋಲ್ಲ ಇಶು ಎಂದು ಅವಳು ಕೊಸರಾಡಿದರೆ. ಅವಳನ್ನು ತನ್ನ ತೋಳತೆಕ್ಕೆಯಲ್ಲಿ ರಮಿಸುತ್ತಾ ಅವನೇ ತಿನ್ನಿಸುತ್ತಿದ್ದ. ಇದು ನಿಂಗಲ್ಲ ಚಿನ್ನ, ನಮ್ಮ ಪಾಪುಗೆ. ಈಗ ನೀನು ಒಂದು ಜೀವವಲ್ಲ, ಎರಡು ಜೀವ, ಇಬ್ರಿಗಾಗೋಷ್ಟು ತಿನ್ಲೇಬೇಕು.
ಎಂದು ರಮಿಸುತ್ತಿದ್ದ. ಆ ಭಾನುವಾರ ಪತಿಯೊಂದಿಗೆ ದೊಡ್ಡಪ್ಪನ ಮನೆಗೆ ಹೋಗಿ ಬಂದಿದ್ದಳು ದಿಯಾ. ನೋಡು ನೋಡುತ್ತಿದ್ದಂತೆ ಒಂದು ವಾರ ಕಳೆದಿತ್ತು. ಶರಾವತಿಯವರು ಬೆಂಗಳೂರಿಗೆ ಬಂದಿಳಿದಿದ್ದರು. ಅತ್ತೆ ದುಬೈಯಿಂದ ಮಗಳನ್ನು ಕರೆದೊಯ್ಯಲು ಬಂದಿರುವ ಸಮಾಚಾರ ತಾಯಿಯ ಮೂಲಕ ತಿಳಿದ ಇಶಾನ್ನ ಮುಖ ಗಂಭೀರವಾಗಿತ್ತು. ಒಂದು ತಿಂಗಳು ಪತ್ನಿಯಿಂದ ದೂರ ಇರಲು ಅವನಿಗೆ ಮನಸ್ಸೇ ಇಲ್ಲ. ಶರಾವತಿಯವರು ಮರುದಿನ ಮನೆಗೆ ಬರುತ್ತಾರೆ ಎಂಬ ಸುದ್ದಿ ತಿಳಿಯುತ್ತಲೇ ಅಧೀರನಾಗಿದ್ದ ಇಶಾನ್ ಅಂದು ರಾತ್ರಿ ಯಾಕ್ ಡಾರ್ಲಿಂಗ್, ನನ್ನ ಕಾಟ ನಿಂಗೆ ಅತಿಯಾಯಿತು ಅನಿಸುತ್ತಾ? ಅದಕ್ಕಾಗಿ ನಿಮ್ಮ ಅಮ್ಮನ್ನ ಬರೋಕೆ ಹೇಳಿದ್ದೀಯಾ ಎಂದಾಗ ಅವಳು ಆಶ್ಚರ್ಯದಿಂದ ಅವನನ್ನೇ ನೋಡಿದಳು. ಹಾಗಾದರೆ ದಿಯಾ ಪತಿಯನ್ನು ಬಿಟ್ಟು ಒಂದು ತಿಂಗಳು ದುಬೈಗೆ ಹೋಗುತ್ತಾಳಾ?
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.